A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇವತ್ತು ನಾವು ವಕ್ಫ್ ಬಿಲ್ ಸಲುವಾಗಿ ವಿರೋಧ ಮಾಡ್ಲಿಕ್ಕತ್ತೀವಿ ಬಿಜೆಪಿ ಸರ್ಕಾರಕ್ಕೆ. ಮತ್ತು ನಾವು 15 ತಾರೀಕು ರ್ಯಾಲಿ ಮಾಡಿ ಮನವಿ ಕೊಡೋದಿತ್ತು, ಅದು ಕ್ಯಾನ್ಸಲ್ ಮಾಡಿ 22 24 ತಾರೀಕರೇ ನಾವು ಮಾಡ್ಬೇಕಂತ. ಅದರ ಸಲುವಾಗಿ ನಿಮ್ಗೆ ಇವತ್ತು ನಾವು ಕರೆದೀವಿ. ಈ ವಕ್ಫ್ ಬಿಲ್ ಸಲುವಾಗಿ ಬರೇ ಬಿಜೆಪಿ ಅವರು ಮೈನಾರಿಟಿ ಮಂದಿಗೆ ಒಂದೇ ಕಾಸ್ಟ್ಗೆ ಅವ್ರು ಮಾಡ್ಲಾಕತ್ತಾರ. ನಾವು ಎಲ್ಲ ಕಾಸ್ಟ್ ಕೂಡ ಎಲ್ಲ ಅಣ್ಣತಮ್ಮರು ಕೂಡ ನಾವು ಹೊಂಟೀವಿ. ಈ ಬಿಜೆಪಿ ಅವರು ಏನಾರೇ ಒಂದು ಕೈದೆ ತರ್ತಾರೆ, ತಂದು ಬರೇ ಒಂದು ಮೈನಾರಿಟಿಗೆ ಒಂದು ಟಾರ್ಗೆಟ್ ಮಾಡಿ ನಮ್ಮ ಮೈನಾರಿಟಿ ಮಂದಿಗೆ ಕಾಡಿಸ್ಬೇಕಂತಾರ. ಅದ್ರಾಗ ಮೈನಾರಿಟಿದೊಳಗೆ ನಾವು ಒಬ್ಬರೇ ಇಲ್ಲ, ಸಿಖ್ರ ಅದಾರ, ಜೈನ್ರ ಅದಾರ, ಕ್ರಿಶ್ಚಿಯನ್ ಅದಾರ. ನಮ್ಮ ಮೈನಾರಿಟಿ ಮಂದಿ ಇಷ್ಟು ಮಂದಿಗೆ ಕಾಡಿಸೋದು ಬಿಟ್ಟು ಬಿಜೆಪಿ ಸರ್ಕಾರ ಇದು ಏನ್ ತರೋದು ಹರಕತ್ತಿತ್ತು. ಇದು ವಕ್ತ, ಇದು ಯಾರರೇ ಅಲ್ಲಾನ ಹೆಸರ್ಲೆ ಕೊಡ್ತಾರ, ಮತ್ ನೀವೇ ಕೊಟ್ರೆ ಹೊಳ್ಳಿ ಇಸ್ಕೋತೀರೇನ? ಅವ್ರು ಯಾರೇ ದಾನ ಮಾಡಿರ್ತಾರ, ಅವ್ರು ಕೊಟ್ಟು ಬಿಟ್ಟಿರ್ತಾರೆ. ಇದರ ಸಲುವಾಗಿ ನಾವು ನಿಮ್ಗೆ ಕರೆದಿದ್ದೀವಿ. ಈ ನಮ್ಮ ವಕ್ಫ್ ಬೋರ್ಡ್ಕ ನಾವು ಸುಪ್ರೀಂ ಕೋರ್ಟ್ನು ಹೋಗ್ತೀವಿ, ಇದಕ್ಕೆ ನಾವು ಖಂಡನೆ ಮಾಡ್ತೀವಿ. ಈ ಬಿಜಾಪುರ್ಲಿಂದನೂ ನಾವು ಹೋಗ್ತೀವಿ ಸುಪ್ರೀಂ ಕೋರ್ಟ್ಗೆ, ಈ ಬಿಲ್ಕ್ ನಾವು ಖಂಡನೆ ಮಾಡ್ತೀವಿ, ವಿರೋಧಿಸ್ತೀವಿ ಮತ್ತು ಖಂಡನೆ ಮಾಡ್ತೀವಿ. ಮತ್ತು ನಿನ್ನೆ ನಿಮ್ಮ ಮುಂದೆ ಪ್ರೆಸ್ ಮೀಟ್ ಮಾಡಿದ್ರು ವಿಜುಗೌಡರು, ಹಮೀದ್ ಮುಶ್ರೀಫ್ ಬಲಿ ಪಶು ಆಗ್ಯಾನ ಅಂತ ಹೇಳ್ಯಾರ. ಮತ್ತು ಅವ್ರು 4 ಸರ್ತಿ ಸೋತಾರ, ಅವ್ರು ಬಲಿ ಪಶು ಆಗ್ಯಾರೇನ್ರಿ? ನಮ್ಮ ಹೈಕಮಾಂಡ್ ನನ್ಗೆ ಟಿಕೆಟ್ ಕೊಡ್ಬೇಕಾದ್ರೆ ಎಲ್ಲ ಇಂಟೆಲಿಜೆನ್ಸ್ ರಿಪೋರ್ಟ್ ತಗೋತಾರ. ನಮ್ಮ MB Patil ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು ನಾ RS ಬರ್ತೀನಂತ ನನ್ಗೆ ಕೊಟ್ಟಿದ್ರು. ಫಸ್ಟ್ ಸರ್ತಿ ಅವ್ರ RS ಬಂದಿದ್ರು ಬಾಗವಾನ 48,000ಕ್ಕೆ, ನಾ 75,000 ತಗೊಂಡೀನಿ. ವಿಜುಗೌಡರು ನಮ್ಮ ಪಾರ್ಟಿದು ಇಟ್ಟು ಚಿಂತೆ ಮಾಡ್ಲಾಕತ್ತಾರ, ನಮ್ಮ MB Patil Saheb ನಮ್ಮ ಲೀಡರ್ ಅದಾರ, ಸೆಟ್ಟಿಂಗ್ ಮಾಡ್ತಾರಂತ. ಮತ್ತ ಅವ್ರು ಸೆಟ್ಟಿಂಗ್ ಮಾಡಿ 4 ಸರ್ತಿ ಸೋತಾರೇನ್ರಿ?
ಅವ್ರ ಪಾರ್ಟಿದು ಅವ್ರು ನೋಡ್ಬೇಕು, ನಮ್ಮ ಪಾರ್ಟಿ ಅದ, ಹೈಕಮಾಂಡ್ ಅದ, ನಾವು ನೋಡ್ತೀವಿ, ನಾವು ಮಾಡ್ತೀವಿ. ನಮ್ಮ MB Patil ಸಾಹೇಬ್ರ ಅದಾರ, ಅದಕ್ಕೆ ನಮ್ಮ ಜಿಲ್ಲಾ ಉಸ್ತುವಾರಿ ಅದಾರ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಅದಾರ, DK Shivakumar ಸಾಹೇಬ್ರ ಅದಾರ. ಅದಕ್ಕೆ ಪಾರ್ಟಿ ನೋಡಿ ನಮ್ಗೆ ಟಿಕೆಟ್ ಕೊಟ್ಟು ಎರಡನೇ ಸರ್ತಿ 86,000 ತಗೊಂಡಿನಿ. ಬೋಕಸ್ ಓಟ್ ಮಾಡಿ ಬಂದಾರಂತ ಅವ್ರು ಹೇಳಕತ್ತಾರ. ನನ್ನ ಬಲ್ಲಿ ಪ್ರೂಫ್ ಅದ, 28,000 ಬೋಕಸ್ ಓಟ್ ಮಾಡಿದ್ದು. ಬೋಕಸ್ ಓಟ್ಲಿಂದ ಆರಸ್ ಬಂದಾರ ಅವರು, ನಾವು ಮಾಡಿಲ್ಲ ಅದು ಬೋಕಸ್.
ಇಲ್ಲ, ಅವರು ಅದನ್ನೇ ಹೇಳಿದ್ದಾರೆ.
ಅವ್ರು ಹೇಳ್ಯಾರಿ. ಮತ್ ಬಾಗವಾನ್ರ ಟಿಕೆಟ್ ಸಿಕ್ಕ್ರ ಅವ್ರು ಸೆಟ್ಟಿಂಗ್ ಮಾಡ್ಕೊಂಡಾರ ಅಂದ್ರೆ ಸೆಟ್ಟಿಂಗ್ ಯಾರು ಮಾಡ್ಕೊಳಂಗಿಲ್ಲ. ಅವ್ರಿಗೇನ್ ಕಡಿಮೆ ಅದ MB Patil ಸಾಹೇಬ್ರಿಗೆ ಸೆಟ್ಟಿಂಗ್ ಮಾಡ್ಲಾಕ? ಸೆಟ್ಟಿಂಗ್ ಮಾಡ್ಕೊಳ್ಳೋರು ಮಾಡ್ಕೊಳಕತ್ತಾರ ಬಾಗವಾನ್ ಕೂಡ. ನಾವು ಕಾಂಗ್ರೆಸ್ ಪಾರ್ಟಿಯವ್ರು ಯಾರು ನಾವು ಸೆಟ್ಟಿಂಗ್ ಮಾಡ್ಕೊಳ್ಳೋರಿಲ್ಲ.
ಅವ್ರು ಹೇಳಿದ್ದು ಏನಂದ್ರ, ಉಸ್ತುವಾರಿ ಸಚಿವರ ಜೋಡಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಒಳ ಒಪ್ಪಂದ ಮಾಡ್ಕೊಂಡಿದ್ದಾರೆ. ಇದು ಒಬ್ಬ ಕಾಂಗ್ರೆಸ್ಸಿನ ಏನು ಮಿನಿಸ್ಟರ್ ಅವರ ಸಹೋದರ ಅವರು, ಒಳಗಿನ ರಾಜಕೀಯ ಗೊತ್ತಿಲ್ಲ ಅಂತೀರಾ ಹೇಗೆ? ಒಳಗಿನ ರಾಜಕೀಯ ಗೊತ್ತಿದ್ದಲ್ಲೇ ಅವರು ನಿನ್ನೆ ಅದನ್ನ ಬಹಿರಂಗಪಡಿಸಿದ್ದಾರೆ, ಒಳ ಒಪ್ಪಂದಗಳನ್ನ ಬಹಿರಂಗಪಡಿಸಿದ್ದಾರೆ.
ಇದು ಅವ್ರ ಬಹಿರಂಗ ನಮ್ಮ ಪಾರ್ಟಿದ ಹೆಂಗ್ ಬಡಸ್ತಾರ? ನಾ ಕ್ಯಾಂಡಿಡೇಟ್ ಅದೀನಿ, ನಾ ಹೇಳ್ಬೇಕು ಬೋಕಸ್ ಮಾಡಿ ಗೆದ್ ಬಂದಾರ ಅಂತ ಅವ್ರು ಹೇಳ್ತಾರ. ನಾ ಹೇಳ್ತೀನಿ ಸೆಟ್ಟಿಂಗ್ ಹೆಂಗ್ ಮಾಡ್ತಾರ? ಅವ್ರು 4 ಸರ್ತಿ ಸೋತಾರ, ಅವ್ರು ಸೆಟ್ಟಿಂಗ್ ಮಾಡ್ಕೊಂಡಾರೇನ? ಅವ್ರ ಪಾರ್ಟಿದು ಅವ್ರು ಮಾಡ್ಬೇಕು. ನಮ್ಮ ಪಾರ್ಟಿದು ನಾ ಕ್ಯಾಂಡಿಡೇಟ್ ಅದೀನಿ, 2 ಸರ್ತಿ ಸೋತು ರಾತ್ರಿ ಹಗಲ್ಲ ತಿರ್ಗಾಡ್ಲಿಕ್ಕತ್ತೀನಿ. ಅವ್ರು ಯಾರ್ಯಾರು ಕೂಡ ಸೆಟ್ಟಿಂಗ್ ಮಾಡ್ಕೊಂಡಾರ, ಅವ್ರು ಸೆಟ್ಟಿಂಗ್ ಮಾಡಿ ಬೀಳಾಕತ್ತಾರ. ನಾ ಏನ್ 2 ಸರ್ತಿ ಸೋತೀನಿ, ಪಡ್ ಸರ್ತಿ 75 ತಗೊಂಡಿನಿ, ಸೆಕೆಂಡ್ ಸರ್ತಿ 86,000 ತಗೊಂಡಿನಿ.
ಸರ್, ಅದು ನೀವು ಮಾಡ್ಕೊಂಡಿರಿ ಅಂತ ಅವ್ರು ಹೇಳ್ತಾ ಇಲ್ಲ. ನಿಮ್ಮ ಕೆಲವು ಮುಖಂಡರುಗಳು ಯತ್ನಾಳ್ ಜೊತೆಗೆ ಸೆಟ್ಟಿಂಗ್ ಮಾಡ್ಕೊಂಡು ನಿಮ್ಗೆ ಸೋಲ್ಸಿದ್ದಾರೆ.
ನಮ್ಮ ಮುಖಂಡರುಗಳು ಬಿಜೆಪಿ ಬಿಜೆಪಿನೇ, ಕಾಂಗ್ರೆಸ್ ಕಾಂಗ್ರೆಸ್ ಏನೇ ರೀ.
ಅಂದ್ರೆ
ನಮಗೂ ಎಲ್ಲಾ ಜಾತಿಯವ್ರು ಓಟ್ ಕೊಟ್ಟಾರ. ಬಸನಗೌಡ್ರು ಹೇಳ್ತಾರ, ನಾವು 1,60,000 ಅದಿರಿ ಎಲ್ಲಾರು, ನಾನು ಓಟ್ ಮತ್ತೆ ಎಲ್ಲಾರು ನಮಗೂ ಅದಾರ್ರಿ.
ಇಲ್ಲ
ಅವ್ರಿಗೆ ಖರೀದಿ ಮಾಡ್ಕೊಂಡಾರ ಅವ್ರು ಎಲ್ಲಾರು ಕೂಡ.
ಇಲ್ಲ ಮುಷ್ರಿಫ್ ಅವರೇ, ಅವ್ರ ಹೇಳಿದ್ ಏನಂದ್ರೆ ಬೋಗಸ್ ವೋಟ್ರನ್ನೂ ಮಾಡಿದಾರೆ ಅಂತ ಹೇಳಿದ್ದಾರೆ, ಒಳ ಒಪ್ಪಂದನೂ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ.
ಹೌದು,
ಇದಕ್ಕೆ ಯಾವ್ದು ಸತ್ಯ? ಎರಡರಲ್ಲಿ ಯಾವ್ದು ಸತ್ಯ?
ಒಳಪ್ಪನ್ ಮಾಡ್ಕೊಂಡಿಲ್ಲ, ಬೋಕಸ್ ಮಾಡಿದ್ ಕರೆ ಅದ, ನಮ್ಮಲ್ಲಿ ಪ್ರೂಫ್ ಅದ
ಬೋಗಸ್, ಈಗ ಬೋಗಸ್ ವೋಟ್ ಮಾಡಿದ್ರೆ.
ಮತ್ತ ಅದನ್ನು ಹೇಳಿದಾರೆ ಅವರು, ಬೋಗಸ್ ವೋಟ್ ಮಾಡ್ಕೊಂಡಿದ್ದಾರೆ ಬಸನಗೌಡರು ಅಂತಕ್ಕಂಥದ್ದನ್ನು ಹೇಳಿದ್ದಾರೆ.
ಹೇಳ್ಯಾರ. ಮತ್ ಬಾಗವಾನ್ ಟಿಕೆಟ್ ಕೊಟ್ರ ಅವ್ರ RS ಬರ್ತಿದ್ರು, ಯಾಕೆ ಕಟ್ ಮಾಡಿರಂತಾರೆ. ಇದು ಪಾರ್ಟಿ ಅದ ರೀ. ನಂದು ರಿಪೋರ್ಟ್ ತಗೊಂಡಾರ, ನನ್ ಟಿಕೆಟ್ ಕೊಟ್ಟಾರ. MB Patil ಸಾಹೇಬ್ರು, ಸಿದ್ದರಾಮಯ್ಯ ಸಾಹೇಬ್ರು, ಪರಮೇಶ್ವರ್ ಸಾಹೇಬ್ರು ಇದ್ರು ಫಸ್ಟ್ ಸರ್ತಿ, ಸೆಕೆಂಡ್ ಸರ್ತಿ DK Shivakumar ಸಾಹೇಬ್ರು ಇದ್ರು. ಮತ್ ನಮ್ಮ ಪಾರ್ಟಿದ ಇವ್ರಿಗೆ ಹೇಳಿ ಕೊಡ್ತಾರೇನ್ರಿ?
ಅಂದ್ರೆ ನಿಮ್ಮ ಉಸ್ತುವಾರಿ ಸಚಿವರು ಈ ತರದ ಒಳ ಒಪ್ಪಂದ ಮಾಡ್ಕೊಂಡಿಲ್ಲ ಅಂತೀರಿ ನೀವು.
ನಮ್ಮ ಉಸ್ತುವಾರಿ ಸಚಿವರು ಯಾಕೆ ಮಾಡ್ಕೋತಾರೆ? ಅವ್ರಿಗೇನ್ ಕಡಿಮೆ ಅದ? ಕಡಿಮೆ ಇದ್ದವ್ರು ಮಾಡ್ಕೋತಾರ.
ಅಲ್ರಿ, ಅವ್ರು ಉಸ್ತುವಾರಿ ಸಚಿವರು ಮಾಡ್ಕೊಂಡ್ರೆ ಅಂತ ಅಲ್ಲ, ಯತ್ನಾಳ್ರು ಉಸ್ತುವಾರಿ ಸಚಿವರ ಜೊತೆ ಅವ್ರ ಪಕ್ಷದವ್ರ ಬಗ್ಗೆ ಮಾತಾಡಿದ್ದು. ಅವ್ರ ಪಕ್ಷದ ಯತ್ನಾಳ್ರು ಉಸ್ತುವಾರಿ ಸಚಿವರ ಜೊತೆ ಹೊಂದಾಣಿಕೆ ಮಾಡ್ಕೊಂಡ್ರ ಅಂತ
ನಮ್ಮ ಸಚಿವರು ಏನ ಒಳ ಒಪ್ಪಂದಿಲ್ಲ, ಏನೂ ಇಲ್ಲ. ನಿಮ್ ಬಿಜೆಪಿ ಅವರೇ ನೀವೇ ಒಳ ಒಪ್ಪಂದ ಅದೀರಿ.
ಅದನ್ನೇ ಹೇಳಿದ್ರಿ ಅವ್ರ.
ನಮ್ಗೇನ್ ಸಂಬಂಧ ಇಲ್ಲ. ನಮ್ ಕಾಂಗ್ರೆಸ್ ಪಾರ್ಟಿ ನಾವು ಗಟ್ಟದೀವಿ. ನಾವು
ಅವ್ರು ಹೇಳಿದ್ದು ಅದನ್ನೇ, ಅವ್ರ ಪಕ್ಷದ ಯತ್ನಾಳ್ರೆ MB Patil ಜೊತೆ ಹೊಂದಾಣಿಕೆ ಮಾಡ್ಕೊಂಡ್ರ ಅಂತ.
ನಮ್ಮ MB Patil ಸಾಹೇಬ್ರು ಕೂಡ ಯಾರು ಬಿಜೆಪಿ ಅವರ ಅಡ್ಜಸ್ಟ್ಮೆಂಟ್ನು ಆಗಂಗಿಲ್ಲ, ಏನೂ ಸಂಬಂಧ ಇಲ್ಲ. ನಾವು ಸ್ವಂತ ನಾವು ಕಾಂಗ್ರೆಸ್ ಬಲದಿಂದ ನಾವು ಇಷ್ಟು ಮಂದಿ ಕಾಂಗ್ರೆಸ್ ಅವ್ರ.